ಬಿಜೆಪಿ ಮತ್ತು ಚುನಾವಣಾ ಆಯೋಗ ಸಹಯೋಗದಲ್ಲಿ ಮತಗಳ್ಳತನದ ಪ್ರಕ್ರಿಯೆಗೆ ಕಾಂಗ್ರೆಸ್ ಮುಖಂಡರ ಆರೋಪ. ಹೌದು ವೀಕ್ಷಕರೇ, ಮತಗಳ್ಳತನ ದೇಶಾದ್ಯಂತ ಜೋರಾಗಿದ್ದು, ಇದರಲ್ಲಿ ಚುನಾವಣಾ ಆಯೋಗ ಬಿಜೆಪಿಯ ಕೈಗೊಂಬೆಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ವೋಟ್ ಚೋರಿ ಅಭಿಯಾನಕ್ಕೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೋಣ ಎಂದು ಕೆಪಿಎಸ್ಸಿ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಕೌಟಗಿ ಆರೋಪಿಸಿದರು. ಬಳ್ಳೊಳ್ಳಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಬಿಸಿ ಸಾವ್ಕಾರ್ ನೇತೃತ್ವದಲ್ಲಿ ಮತಗಳ್ಳತನ ವಿರುದ್ಧ ಜಳಕಿ ಗ್ರಾಮದ ಗ್ರಾಮದೇವರಾದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಗ್ಯಾರಂಟಿ ಕಮಿಟಿಯ ಜಿಲ್ಲಾ ಅಧ್ಯಕ್ಷ ಬೋರಾಮಣಿ ಮಾತನಾಡಿ, ಚುನಾವಣಾ ಆಯೋಗ ಬಿಜೆಪಿಯ ಅಂಗಸಂಸ್ಥೆಯಂತೆ ಬಿಜೆಪಿಯ ಪಕ್ಷಾತೀತ ಪಾತಿಯ ರೀತಿಯಲ್ಲಿ ಕೆಲಸ ಮಾಡುತ್ತಿದೆ. ಇದರ ಪರಿಣಾಮ ಇಡೀ ದೇಶದ ಚುನಾವಣೆ ಪ್ರಕ್ರಿಯೆ ಬುಡಮೇಲಾಗಿದೆ. ದೇಶದ ವ್ಯವಸ್ಥೆಯಲ್ಲಿ ಚುನಾವಣಾ ಆಯೋಗಕ್ಕೆ ಮಹತ್ತರದ ಜವಾಬ್ದಾರಿ ಇದೆ. ಮತದಾರ ಪಟ್ಟಿಯಲ್ಲಿ ಯಾವುದೇ ಅಕ್ರಮವಾಗದಂತೆ ನೋಡಿಕೊಳ್ಳುವುದು ಆಯೋಗದ ಮುಖ್ಯ ಕರ್ತವ್ಯ. ಆದರೆ ಬಿಜೆಪಿ ಕೈಗೊಂಬೆಯಾಗಿ ಕಾರ್ಯನಿರ್ವಹಿಸೋದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಚಾರ ಸಮಿತಿಯ ಸಂಯೋಜಕರಾದ ಜಿಎಸ್ ಮಹಾಬಲೇಶ್ವರ, ಕೆಪಿಎಸ್ಸಿ ಪ್ರಚಾರ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ ಎಸ್ಎಂ ಮಿರ್ಜೆ, ಭೀಮುಕಾಕ ಕೌಲ್ಗಿ, ಪ್ರಭುಗೌಡ ಬಿರಾದಾರ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಣ್ಣಪ್ಪ ತಳವಾರ್, ನಾರಾಯಣ ಜಾಗೀರ್ದಾರ್, ಸತೀಶ್ ಹತ್ತಿ, ಅಣ್ಣಪ್ಪ ತಳವಾರ್, ಧನರಾಜ್ ಮುಜುಗೊಂಡ, ನೀಲ್ಕಂಠ ರೋಗಿ, ಈರಣ್ಣ ವಾಲಿ, ಬದ್ರಿನಾಥ್ ಮಹೇಶಿ ಹಾಗೂ ಜಳಕಿ, ಮೈಲಾರ್ ಮತ್ತು ಬಳ್ಳೊಳ್ಳಿ, ಕಪ್ನಿಂಬರಿಗೆ, ಜೇವೂರ, ಗುಂದವಾನ ಸುತ್ತಲಿನ ಗ್ರಾಮದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ದೇಶ ಕೂಡ ಅದೇ ಆಗಿರುವುದರಿಂದ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಾನು ಈ ಗ್ರಾಮದ, ಈ ಕ್ಷೇತ್ರದ ಅಧಿದೇವನಾಗಿರ್ತಕ್ಕಂಥ, ಈ ಊರಿನ ಆರಾಧ್ಯ ದೈವನಾಗಿರ್ತಕ್ಕಂಥ ಗುರು ಬೀರಲಿಂಗೇಶ್ವರನನ್ನ ಬೀರಲಿಂಗೇಶ್ವರನ ಕರ್ತೃ ಗದ್ದಿಗೆಗೆ ಹಣೆ ಮಣಿದು ನಮಸ್ಕರಿಸುತ್ತ, ಈಗ ಮಾನ್ಯ ಶಾಸಕರು ಬೇರೆ ಒಂದು ಅನಿರೀಕ್ಷಿತ ಕಾರ್ಯಕ್ರಮ, ಮೊದಲ ಟಿ ಪಿ ಒಳಗೆ ಇರಲಾರ್ದಂಥ ಒಂದು ಕಾರ್ಯಕ್ರಮ, ಬಹಳ ಜರೂರು ಕಾರ್ಯಕ್ರಮ ಬಂದಿರೋದ್ರಿಂದ ವಿಜಯಪುರದಲ್ಲೇ ಇದ್ದಾರೆ. ಹತ್ತು ನಿಮಿಷ ನಾನು ವಿಜಯಪುರ ಬರೋದು ಹತ್ತು ನಿಮಿಷ ಆಗ್ತದ. ಬಂದ ಮೇಲೆ ಹತ್ತು ನಿಮಿಷ ನಾನು ಫೋಟೋ ಹೊಡ್ಕೊಂಡು ನಿಮ್ಮೆಲ್ಲರಿಗೂ ಭೇಟಿಯಾಗಿ ಮತ್ತೆ ಇಂಡಿಗೆ ಹೋಗ್ತೀನಿ. ಈಗ ಕೆ ಪಿ ಸಿ ಸಿ ಪ್ರಚಾರ ಸಮಿತಿಯವರು ಏನು ನಮ್ಮ ಜೊತೆ ಸಮಾಲೋಚನೆ ಮಾಡಲಿಕ್ಕೆ ಬಂದಿದ್ದಾರೆ. ಅವರು ಈ ಸದ್ಯ ಚರ್ಚಾಣದಲ್ಲಿದ್ದಾರೆ. ಚರ್ಚಾಣದಿಂದ ಅವರು ಬಂದ ತಕ್ಷಣ ನೀವು ಕಾರ್ಯಕ್ರಮ ಪ್ರಾರಂಭ ಮಾಡಿ, ನಾನು ತಕ್ಷಣ.
Incoming voice call from Prabhugoud
ಬಂದು ನಿಮ್ಮ ಜೊತೆ ಆ, ಮೂರನೇ ಬಾರಿ ಶಾಸಕರಾಗಿದ್ದಾರೆ ಯಶವಂತರಾಯಗೌಡರು. ಇನ್ನು ನಾಲ್ಕನೇ ಬಾರಿ ಶಾಸಕರು ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ವೀರದೇವರ ದೇವಸ್ಥಾನದಲ್ಲಿ ಹೇಳ್ತೇವೆ. ಮತ್ತು ಶಾಸಕರ ಜೊತೆ ಹಿಂದೂ ಇದ್ದೆವು, ಈಗೂ ಇದ್ದೆವು, ಮುಂದೆ ಇರ್ತೇವು, ಸಾಯುವ ತನಕ ಅವ್ರ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತನಾಡಬೇಕಾಗಿತ್ತು, ಅದರ ಸಮಯದ ಅಭಾವ ಇದೆ. ಮುಂದೆ ಕಾಯ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಕೋಟಿ ಸಾಹೇಬರು ಅಚ್ಚುಕಟ್ಟಾಗಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ಅವ್ರಲ್ಲಿ ಕೇಳ್ತಾರೆ.
ಇನ್ನೊಬ್ಬ ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾದ ಮಾನ್ಯ ಶ್ರೀ ಪಿ ಕೆ, ಈ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ವೋಟ್ ಚೋರಿಯ ಬಗ್ಗೆ ಮಾತನಾಡಿದಾಗ ಅದನ್ನ ಹಾಸ್ಯಾಸ್ಪದವಾಗಿ ಮಾತನಾಡಿದರು. ಅವರನ್ನ ನೋಟಿಸ್ ಕೇಳಿ ರಾಷ್ಟ್ರೀಯ ಚುನಾವಣಾ ಆಯೋಗದವರು ನೋಟಿಸ್ಗೆ ಕೊಟ್ಟು ಕಾರಣ ಕೇಳಿದರು. ಅದೇ ಪಕ್ಷದ ಒಬ್ಬ ಕೇಂದ್ರ ಮಾಜಿ ಸಚಿವ, ಹಾಲಿ ಲೋಕಸಭಾ ಸದಸ್ಯ ಠಾಕೂರನವರು ಅವ್ರು ಹೇಳಿದ್ರು ವೋಟ್ ಚೋರಿ ಆಗಿದೆ ಅಂತ ಹೇಳಿದ್ರು. ಅವ್ರಿಗೆ ಕಾರಣ ಕೇಳಿಲ್ಲ. ಅದರ ಅರ್ಥ ಬಿಜೆಪಿಯ ಅಧಿ ಅಧೀನದಲ್ಲಿ ಕೇಂದ್ರದ ಲೋಕಸೇವಾ ಚುನಾವಣಾ ಆಯೋಗದವರು ಚುನಾವಣಾ ಆಯೋಗದವರು ನಡ್ಕೊಳ್ತಿದ್ದಾರೆ. ಏನ್ ನಮ್ಮ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಅವರು ಗಾಂಧೀಜಿಯವರ ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಇಡೀ ಎಲ್ಲರಿಗೂ ಏನ್ ಮಾಡಿದ, ಸಮಾನಾದ ಹಕ್ಕನ್ನು ಕೊಟ್ಟಿದ್ದಾರೆ. ರಾಷ್ಟ್ರಪತಿಗೂ ಒಂದೇ ಮತದಾನದ ಹಕ್ಕು, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಸಾಮಾನ್ಯ ಮತದಾರನಿಗೂ ಒಂದೇ ಹಕ್ಕನ್ನು ಕೊಟ್ಟಂತ ಸಂವಿಧಾನವನ್ನ ಅವ್ರು ಇದನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಿಹಾರದಲ್ಲಿ ಇತ್ತೀಚೆಗೆ ಅವ್ರು ಏನ್ ಮಾಡಿದ್ರು, ಸುಮಾರು ಅರವತ್ತೈದು ಲಕ್ಷ ಮತದಾರರನ್ನ ಮತದಾರರ ಯಾದಿಯಿಂದ ಕಡಿತಗೊಳಿಸಿದ್ರು. ಯಾರನ್ನು ಕಡಿತಗೊಳಿಸಿದ್ರು ಅವರು? ಬಿಜೆಪಿ ವಿರೋಧಿ ಇದ್ದವ್ರನ್ನ ಕಡಿತಗೊಳಿಸಿದ್ರು. ಅದಕ್ಕೆ ರಾಹುಲ್ ಗಾಂಧೀಜಿಯವರು ಅದನ್ನ ಅಭಿಯಾನವನ್ನಾಗಿ ಅದನ್ನು ತೆಗೆದುಕೊಂಡು ಹೊರಟಾಗ ಅದಕ್ಕೆ ಎವಿಡೆನ್ಸ್ ಅನ್ನು ಕೊಟ್ಟರು, ಯಾವ್ಯಾವ ರಾಜ್ಯದಲ್ಲಿ ವೋಟು ಚೋರಿಯಾಗಿದೆ, ಯಾವ ತರನಾಗಿ ಅವ್ರು ಮಾಡ್ಯಾರ ಅಂತೇಳಿ. ಅದಕ್ಕೆ ಸಮರ್ಪವಾದ ಕಾಗದಗಳನ್ನು ಹೊರಗೆ ತಂದು ಅದನ್ನ ಜನಗಳ ಮಧ್ಯೆ ತಗೊಂಡು ಹೋದಾಗ ಅವರು ಅದಕ್ಕೆ ಇದು ಮಾಡಿದ್ರು. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಗಟ್ಟಿಗೊಳ್ಳಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ನಾವು ಹೇಳಬೇಕಂದ್ರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ನಡೆದ ಒಂದು ನೂರು ವರ್ಷದ ಹಿಂದೆ ನಡೆದಂತ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ರು. ಅಂತ ಸ್ಥಾನದಲ್ಲಿ ಈಗ ನಮ್ಮ ರಾಜ್ಯದ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅವರು ರಾಹುಲ್ ಗಾಂಧೀಜಿಯವರ ಬಲಗೈ ಬಂಟನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಪ್ರಚಾರ ಸಮಿತಿಯ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಹೇಳಬೇಕಾದ್ರೆ, ಪ್ರಚಾರ ಸಮಿತಿಗೆ ಡಿ ಕೆ ಶಿವಕುಮಾರ್ ಅವರು, ನಮ್ಮ Siddaramaiah ಸಾಹೇಬರು, ವಿನಯ್ ಸೊರಕೆ ಅವರು.
Incoming voice call from Maynard.